ಯಾರು ಯಾರು
ಯಾರು ಮುಚ್ಚಿ ಹಾಕ್ತಾರೆ? ಯಾರು ಮುಖ್ಯ ಆಗ್ತಾರೆ? ಒಂದು ನಿಮಿಷ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಮುತ್ತಿಗೆ ಯಾರು ಹಾಕ್ತಾರೆ? ಈಗ ಒಂದು ನಿಮಿಷ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದು ನಿಮಿಷ, ನಾವು ಕೊಡ್ತಾ ಇರೋದು ಮನವಿ ಕೊಡ್ತಾ ಇದ್ದೀವಿ. ನಾವು ಮುತ್ತಿಗೆ ಹಾಕೋದಿದ್ರೆ ನಾವು
ಮನವಿ ಮನವಿ ಸಲ್ಲಿಸ್ತೀವಿ.
ಈ ಕಡೆ ಬನ್ನಿ ಒಂದು ನಿಮಿಷ. ನಾವೇ ಕೊಡ್ತೀವಿ ಮನವಿನ.
ಹಾ, ಮಾಡಿ
ನಿಮಗೆ ಸಮಸ್ಯೆ ಆಗಿದೆ ಅಂತ.
ಹೌದು, ನಾವು ಸಮಸ್ಯೆ ಹಾಕೋಣ, ಸಮಸ್ಯೆ ಆಗಿರೋದಕ್ಕೆ ಬಂದಿರೋದು.
ಮಾಡಿ, ನೀವೇ ಮಾಡಿ. ಸಮಸ್ಯೆ ಏನು ಮಾಡೋಣ?
ನಾನು ಸಮಸ್ಯೆ ಆಗಿದೆ ಅಂತಾನೆ ಹೇಳ್ತೀನಿ.
ಹೌದು, ಅದಕ್ಕೆ ಸಮಸ್ಯೆ ಆಗಿರೋದ್ರೆ ನಾವು ಬರ್ತೀವಿ.
ಅಧ್ಯಕ್ಷಗಳನ್ನ ಕೂಡ ಕೇಳ್ಕೊಳ್ಳೋಣ.
ಸರ್, ಒಂದು ಬೈಟ್ ಕೊಡಿ ಸರ್.
ಬೇಗ.
ನೀನೇ ಯಾಕೆ ಬರ್ತಾರೆ ಬರ್ತೀಯ? ಏನೋ ತಗೊಳಕ್ಕೆ ಆಮೇಲೆ ನಿನ್ನ ಬ್ರಾಹ್ಮಣರು
ಜನಾಂಗ
ಲಾಯರು ಅವ್ರಿಗೆ ಬೇರೆ ಸಬ್ಜೆಕ್ಟ್ ಅವ್ರಿಗೆ ಅವ್ರೇನು ತಿಳ್ಕೊಬೇಕು ಸರ್? ಸಬ್ಜೆಕ್ಟ್ ತಿಳ್ಕೊಬೇಕು.
ಬನ್ನಿ ಬನ್ನಿ
ಅಲ್ಲ, ಆಯ್ತು ಸರ್, ಈಗ what ever ಈಗ
subject ಅಂದ್ರೆ ಒಂದ್ ನಿಮಿಷ, ಸಬ್ಜೆಕ್ಟ್ ಅಂದ್ರೆ ಪೊಲೀಸು, ಬ್ರಾಹ್ಮಣರು, ಪುರೋಹಿತರು ಇಷ್ಟೇನಾ?
ನನ್ನ ಮನವಿ ನಾನು ನೋಡಿ, ನಾವು ನೋಡಿ ನೋಡಿ, ಯಾರಿಗೂ ತೊಂದರೆ ಆಗದಂತ ಸಂದರ್ಭದಲ್ಲಿ
ಬೇರೆಯವ್ರಿಲ್ವಾ ಅವ್ರಿಗೆ?
ಆಯ್ತು ಆಯ್ತು
ಇದು ನಮ್ದು
ಅಂತ ಹೇಳಿದೀವಿ.
ಆಯ್ತು ಸರ್, ಆಯ್ತು ಸರ್.
ಸರ್. ಆರಕ್ಷಕರು ಹೆಂಗೋ ಪುರೋಹಿತರು ಹಾಗೆ, ಧರ್ಮ ರಕ್ಷಕರು.
ಇದಕ್ಕೆ ನೀವು ಇವ್ರು ಯಾಕೆ ತೆಗೆದ್ರು ಅಂತ ಇವ್ರನ್ನ ಕೇಳಬೇಕಲ್ಲ ಸರ್ ನೀವು. ಅದೇ ನಮ್ಮ ಮೀಡಿಯಾದವ್ರು ಅವ್ರನ್ನ ಕರೆದು ಅಧ್ಯಕ್ಷ ಇವ್ರನ್ನ ಯಾರನ್ನ ಇವ್ರನ್ನ ಕರೆದು ಕೇಳಿ, ನಿರ್ಮಾಪಕರು ಕರೆದು ಕೇಳಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್. ಆಯ್ತು ಆಯ್ತು. ನಿರ್ಮಾಪಕರು ಇಲ್ಲ ಇಲ್ಲ, ಒಂದು ನಿಮಿಷ. ನಿರ್ಮಾಪಕರು ಬಂದಿದ್ದಾರೆ ಅವರು.
ಅವ್ರು ಬರಲೇಬೇಕು ಸರ್, ಅವ್ರು ಮಾಡಿರೋ ತಪ್ಪಿಗೆ ಬರಲೇಬೇಕು.
ಒಂದು ನಿಮಿಷ ಸರ್, ನಾನು ಮಾತಾಡಕ್ ಬಿಟ್ಬಿಡಿ ಸರ್.
ಹೇಳಿ ಹೇಳಿ.
ನಾನು ಹೇಳ್ತೀನಿ ಸರ್, ಈಗ ನಿಮ್ಮ ಮನವಿ ನಾನೇ ಕೊಡಿಸ್ತೀನಿ ನಿಲ್ಲಿಸಿ.
Thank you, thank you very much, ಧನ್ಯವಾದಗಳು.
ಹೌದು ಸರ್, ಮನವಿ ಮಾಡಬೇಕು.
ಇರಿ ಸರ್, ಸರಿ ಸರಿ ಸರ್, ಒಂದು ನಿಮಿಷ ಸರ್, ಹೇಳೋದು ಬಿಡಿ ಸರ್.
ಅವ್ರು ತಪ್ಪಾಯ್ತು ಅಂತ ಕ್ಷಮಾಪಣೆ ಕೇಳಬೇಕು. ಆರಕ್ಷಕರನ್ನ ಮತ್ತು ಇದನ್ನ ತಪ್ಪಾಯ್ತು ಅಂತ ಕೇಳ್ಕೋಬೇಕು ಅವರು.
ಒಂದು ನಿಮಿಷ, ನಾನು ಮಾತಾಡಕ್ ಬಿಟ್ಬಿಡಿ. ಈಗ ನೀವು ಮನವಿ ಕೊಡಿ, ನಾನು
ಅಧ್ಯಕ್ಷ ಇದಾರಪ್ಪ
ಇದಾರೆ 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 ಇದಾರೆ.
ಸರ್, ಎಲ್ಲದಕ್ಕೂ ನಮ್ಮವರು ಎಲ್ಲ ತುಂಬ ಜನ ಬರ್ತಾರೆ ಸರ್. ಇನ್ನೊಂದು 20 ನಿಮಿಷಕ್ಕೆ ಎಲ್ಲರೂ ಅಸೆಂಬಲ್ ಆಗ್ತಾರೆ ಸರ್.
ಆಯ್ತು, ಅಲ್ಲ
ಎಲ್ಲರಿಗೂ ಮನವಿಯನ್ನು ಕೊಡ್ತಾ ಇದ್ದೀವಿ, ಎಲ್ಲರೂ ಅಸೆಂಬಲ್ ಆಗ್ತಾ ಇದ್ದಾರೆ. ನಾವೆಲ್ಲೂ ಹೋರಾಟ ಮಾಡಲ್ಲ, ನಿಮಗೆ ಗೊತ್ತಿದೆ. ಈ ಪೊಲೀಸ್ ನಮಗಿಲ್ಲ ಯಾವುದೋ ಧರ್ಮಕ್ಕೆ
ನಮಗೇನು ಅವಶ್ಯಕತೆ ಇಲ್ಲ ಮನವಿ. ಇದು ಆಗದಿದ್ರೆ, ಇದಾಗದಿದ್ದ ಪಕ್ಷದಲ್ಲಿ ಮುಂದೆ ನೋಡೋಣ, ಮುಂದೆ ನೋಡೋಣ.
ನಾವು ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತೀವಿ.
ನಾನು ನಂದೊಂದು ಏನು ಹೇಳ್ತೀನಿ
ಹೇಳಿ ಹೇಳಿ ಹೇಳಿ, ನಿಮ್ಮ ಧರ್ಮ ನೀವು ಮಾಡಿ.
ಆ ಫಿಲಮ್ಗೆ ಸ್ಟೇ ತರಬೇಕಾದ್ರೂ ನಾವು ಸಿದ್ಧವಾಗಿದ್ದೀವಿ ಸರ್,
ಸರ್, ನೋಡಿ ಸರ್, ಆಯ್ತು ಕಾಮನ್ ಸರ್, ನಮ್ಗೆ ಅದು ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಎಲ್ಲಿ ಬರ್ಬೇಕು?
ಅಲ್ವಾ?
ನಮ್ದೇನಿದ್ರು ಕಾನೂನು.
ಕೇಸ್ ಹಾಕ್ತೀವಿ, ಅರೆಸ್ಟ್ ಮಾಡ್ಬಿಡ್ತೀವಿ ಅಂತ ನೀವು ಅರುಣ್ ಕುಮಾರ್ ಅವ್ರಿಗೆ ಅರೆಸ್ಟ್ ನಾನು ನಾವು ಕೊಡ್ತಾ ಇರೋದು ಮನವಿ ಮಾಡಿದಾಗ
ಯಾರು ಒಂದ್ ನಿಮಿಷ ಸರ್, ಪೊಲೀಸ್ ಸರ್, ಒಂದ್ ನಿಮಿಷ ಸರ್, ನಮಗೆ ಪೊಲೀಸ್ ಇಂಟಿಮೇಷನ್ ಇಲ್ದಲೆ ಯಾವುದು ಮಾಡಂಗಿಲ್ಲ.
ಅಲ್ವಾ ಸರ್?
ನಮಗೆ ಯಾರು ಇಂಟಿಮೇಷನ್ ಕೊಟ್ಟಿಲ್ಲ.
ಮನವಿ ಕೊಡ್ಬೋದು, ಪ್ರತಿಭಟನೆ ಮಾಡೋಗಿಲ್ಲ. ನಾನು ರೋಡ್ ಬ್ಲಾಕ್ ಮಾಡ್ತೀನಿ ನಿಮ್ಗೆ ಹೇಳ್ಬೇಕು ಅಲ್ಲ.
ಆಯ್ತು, ಒಂದ್ ನಿಮಿಷ. ಈಗ
ನಾವೇನು 500 ಜನ ಪ್ರೊಸೆಷನ್ ಹೋಗ್ತಾ ಇದೀವಿ, ಪ್ರೊಟೆಸ್ಟ್ ಕೊಡಿ ಅಂತ ನಿಮ್ಗೆ ಹೇಳ್ಬೇಕು. ನಮ್ಮ ಧರ್ಮಕ್ಕೆ, ನಮ್ಮ ಒಂದು ಸಂಸ್ಕೃತಿಗೆ, ನಮ್ಮ ಒಂದು ಆರಕ್ಷಕರಿಗೆ ತೊಂದರೆ ಆಗಿದೆ ಅಂತ ನಾವಿದ್ದಾಗ ನಾವು ಬಂದು ಆ ಮುಖ್ಯ ಸಂಸ್ಥೆ, ಮಾತೃ ಸಂಸ್ಥೆಗೆ ನಿಮ್ಮಿಂದ ಈ ಥರ ಆಗಿದೆ, ಅವ್ರ ಕಡೆ ಬುದ್ಧಿ ಹೇಳಿ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ ಸರ್ ಅದರಲ್ಲಿ?
ಈಗ ಆಯ್ತು ಆಯ್ತು ಸರ್. ಆಯ್ತು
ಮತ್ತೆ ಇನ್ನೂ ಬರ್ತಾರೆ ಇರಿ,
ಇಲ್ಲ ಸರ್, ಬರಲ್ಲ ಸರ್, ನಮ್ಮಲ್ಲೆಲ್ಲ ಬರ್ತಾ ಇದ್ದಾರೆ, ನಾವು ಒಟ್ಟಿಗೆ ಬಂದು ಮಾಡ್ತೀವಿ
ನಿಮ್
ಸರ್, ಎಲ್ಲರೂ ಈಗ
ಸರ್.
ಜೊತೆಲೇ ಕೊಡ್ತೀನಿ.
ನಿಮ್ಮಲ್ಲಿ ಯಾರೋ ಮುಖಂಡರು
ಕೇಳಿ ಇಲ್ಲಿ ಸರ್, ಸರ್ ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್,
ಮುಖಂಡರುಗಳೇ ಸರ್, ಒಬ್ಬರಲ್ಲ, ಎಲ್ಲರೂ ಕೂಡ ಎಲ್ಲಾ ಸಂಘ ಸಂಸ್ಥೆ
ನೀವ್
ಇಲ್ಲಿ
ಮುಖಂಡರುಗಳು ಬರ್ತಾ ಇದ್ದಾರೆ ಸರ್.
ಹೇಳ್ದಂಗೆ ಸರ್, ನೋಡಿ ಸರ್,
ಸರ್, ಇಲ್ಲಿ ಕೇಳಿ, ಇಲ್ಲಿ
ಸರ್, ನಾವೇನು ಅಲ್ಲಿ
ನಾವು ಸಪ್ರೇಟ್
ಕೇಳಿ, ಇಲ್ಲಿ ಕೇಳಿ ಸರ್, ಸರ್
ಕೂಗಾಡ್ತಾ ಇಲ್ಲ, ಮನವಿ ಕೊಡ್ತಾ ಇದೀವಿ. ಅವ್ರನ್ನ ನಿರ್ದೇಶಕರು ಬರಬೇಕು, ನಿರ್ದೇಶಕರು ಬಂದು ತಪ್ಪು
ಇರಪ್ಪ ಜನ, ಒಂದು ನಿಮಿಷ ಹೇಳಿ. ಹಾ ಹೇಳಿ.
ಕೇಳಿ ಸರ್, ಇಲ್ಲಿ
ನಿರ್ಮಾಪಕರು.
ಒಂದ್ ನಿಮಿಷ ಸರ್,
ಸರ್, ಇಲ್ಲಿ ಕೇಳಿ.
ಹಾ ಹೇಳಿ.
ನಮಗೆ ನಾವು ಎಷ್ಟೇ ನಡೀತಿದೆ ನಿಮ್ಗೆ ಅರ್ಥ ಆಗುತ್ತೆ.
44 ಸೆಕ್ಷನ್ ಇದೆ, ಸೆಷನ್ ನಡೀತಾ ಇದೆ. ನೀವು 3 ಜನ ಇಲ್ಲ 4 ಜನ ಬನ್ನಿ,
ಸರ್,
ನಾವೇ
ಮನವಿ ಕೊಡಿಸ್ತೀವಿ
144 ಸೆಕ್ಷನ್ ಇರೋದು ಚಾಲುಕ್ಯ ಹೋಟ್ಲಿಗೆ ಲಾಸ್ಟ್ ಆಗಿದೆ ಸರ್.
ಇಲ್ಲ ಸರ್,
ಸರ್.
ಅಲ್ಲ, ಒಂದ್
1000 ಸರೌಂಡಿಂಗ್ sir.
CM ಮನೆ ಇದೆ, CM ಮನೆ ಇದೆ.
ನಿಮಿಷ ಕೇಳಿ, ರೇಸ್ ಕೋರ್ಸ್ಗೂ ಬರಲ್ಲ ಸರ್.
ಬಿಡಪ್ಪ, ಇರಪ್ಪ ಇರಪ್ಪ ಇರಪ್ಪ, ಬೇಡ ಇರ.
CM ಮನೆಗೂ ಇಲ್ಲಿಗೂ CM ಮನೆಗೆ ಬರೋದು ನಿಮ್ಗೆ ಅದು ನನಗೆ ಅಲ್ಲ ಸರ್.
ಕೇಳಿ, ನೀವ್ ಹೇಳ್ದಂಗೆ ನಾವು ಕೇಳಕ್ಕಾಗಲ್ಲ ಆಯ್ತಾ?
ನೀವು ಕೇಳಕ್ಕಾಗಲ್ಲ, ನಾವು ನೀವೊಂದು ಕೇಳ್ತಾನೆ ಇಲ್ವಲ್ಲ ಸರ್.
ನಿಮ್ಮ ಸರ್, ನೀವು
ನಾವು ಮನವಿ ಕೊಡೋಕ್ಕೂ ನೀವು ನಮ್ಮನ್ನು ಕೇಳಿಕೊಂಡೇ ಕೊಡಬೇಕು ಅಂದ್ರೆ ಒಂದು ಇದರಲ್ಲಿ ಮನವಿನ ಕೊಡಬೇಕಾದ್ರೆ ನಿಮ್ಗೆ ಇನ್ನೊಬ್ರನ್ನ ಕೇಳ್ಕೊಂಡೇ ಕೊಡ್ಬೇಕಾ?
ಸರ್, ನೀವು 50 ಜನ 100 ಜನ ಬಂದ್ರೆ
ಯಾರು ಸರ್ 50 ಜನ 100 ಜನ ಬಂದು ಗಲಾಟೆ ಮಾಡ್ತಾರೆ?
ಯಾರು
ಒಂದು ಸರ್ತಿ ನೀವು ಯಾವುದೇ ನಿಮ್ಮ ಹಿಸ್ಟ್ರಿ ತೆಗೆದು ನೋಡಿ, ಯಾವ
ಈ ಕಡೆ
ನಿಮ್ಮ ಮುಖಾಂತರನೇ ಒಳಗಡೆ ಹೋಗ್ತೀವಲ್ಲ ಸರ್, ನಿಮ್ಮ ಮುಖಾಂತರನೇ ಒಳಗಡೆ ಹೋಗ್ತಿದೀವಲ್ಲ.
ಮಾಡ್ತಾರೆ ಅಂತ. ನೀವು ಹೇಳಿದ್ರೆ ಕೇಳ್ಕೊಂಡಿರಕ್ಕಾಗಲ್ಲ ಅಂದ್ರೆ ಅರ್ಥ ಏನು ಸರ್? ಕೇಳಿ ನಿಮ್ಮ ACP ಅವ್ರನ್ನ.
ಅಲ್ಲ, ನೀವು ಹೇಳಿದ್ರೆ 150 ಜನ ಬರ್ಲಿ, ನಿಮ್ಮ ಮುಖಾಂತರ 3 ಜನ ಒಳಗಡೆ ಹೋಗ್ತೀವಲ್ಲ, ಯಾರು ಹೋಗಲ್ವಲ್ಲ.
ಸರ್, ನಾನೇ ಸರ್,
200 ಜನ ನೀವು ಬಿಡ್ತೀರಾ?
ಯಾವ
ಒಂದ್ ನಿಮಿಷ.
ನೀವೇ ಹೇಳಿ.
ಪುರೋಹಿತರು ನಿಮ್ಗೆ ಗಲಾಟೆ ಮಾಡಿದ್ದಾರೆ? ಯಾವ ಇವರು ನಿಮ್ಗೆ ಗಲಾಟೆ ಮಾಡಿದ್ದಾರೆ? ಯಾರು ಮಾಡಿಲ್ಲ.
ಯಾರು ಮಾಡಲ್ಲ, ನಮ್ಮ ಸಂಸ್ಕೃತಿನೂ ಅದಲ್ಲ.
ನಾವು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದೀವಿ, ನಾವು ಬರೀ ಮನವಿ ಕೊಡ್ತಾ ಇದೀವಿ.
ಹಾ,
ನಡೆದಂತ ಅಚಾತುರ್ಯಕ್ಕೆ ಆ ನಿರ್ಮಾಪಕ ನಿರ್ದೇಶಕ ಕರೆದು ಏನಾಯ್ತು ಅಂತ ಒಂದು
ಅಲ್ಲ, ನೀವು
ಅದು ನೀವು ಮಾಡಿ.
ವಿಚಾರಿಸಕ್ಕೆ ಕೇಳಕ್ಕೆ ನಾವು ಹೇಳ್ತಾ ಇದೀವಿ ಅಂದ್ರೆ ನಾವು ಬಿಡಲ್ಲ ನಾವು.
ಮಾತಾಡೋ ಪೇಷನ್ಸ್ ಇಲ್ವಲ್ಲ ಸರ್?
ಅದು ನೀವು ಹೇಳಿದ್ರೆ ಕೇಳ, ಮತ್ತೆ ನಾವು
ನಾವ್ ಹೇಳೋದು
ಸರ್, ಒಂದ್ ನಿಮಿಷ.
ಹೇಳ್ದಂಗೆ ನೀವು ಹೇಳ್ದಂಗೆ ನಾವು ಕೇಳಲ್ಲ ಅಂದ್ರೆ ಅರ್ಥ ಏನು ಸರ್?
ಬಿಡಲ್ಲ ಅಂತ ಹೇಳೋದು,
ನೀವು ಸರ್ ಸರ್ 3 ಜನ
ಬಿಡಲ್ಲ ಅಂತ ಹೇಳಿದ್ವಾ?
ಬಿಡಲ್ಲ ಅಂತ ಹೇಳೋದು.
ಬನ್ನಿ, 5 ಜನ ಬನ್ನಿ ಅನ್ನೋದಕ್ಕೆ ನಾನ್ ಮಾತಾಡ್ತಾ ಇಲ್ಲ ಸರ್, ನೀವು ಮಾತಾಡ್ತಾ
ಏನೇನೋ ಮಾತಾಡ್ತಾ ಇದ್ದೀರಲ್ರಿ ಯಜಮಾನ್ರೆ.
ಇರಲೇ
ಇರೋದು.
ಬಿಡಲ್ಲ ಬಿಡಲ್ಲ ಅಂತ ಹೇಳೋದ್ವಾ?
ನೀವು ಹೇಳೋದು ಕೇಳಕ್ಕಾಗಲ್ಲ ಅಂದ್ರೆ ಅರ್ಥ ಏನು?
ಏ ಇರಲೇ, ಒಂದ್ ನಿಮಿಷ ಇರಿ ಸರ್, ತಾಳ್ಮೆಯಿಂದ ಕೇಳಿ
ನೀವು ನಮ್ಮ ಮನವಿ ಕೊಟ್ಟಿದ್ದೀರಾ, ಇಂಟಿಮೇಷನ್ ಮಾಡಿದ್ದೀರಾ, ಕೊಡ್ತೀವಿ ಅಂತ.
ನಾನು ಯಾಕೆ ಸರ್ ಪೊಲೀಸ್, ನಾನು ಚಲನಚಿತ್ರ ಮಂಡಳಿ ಕೊಡ್ಬೇಕು ಮನವಿನ, ಪೊಲೀಸ್ನವ್ರಿಗೆಲ್ಲ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಪೊಲೀಸ್ನವ್ರು ಕೊಡ್ಬೇಕು.
ಸರ್. ಸರ್ ಇರ, ಇಲ್ಲಿ ನೋಡಿ, ಒಂದ್ ನಿಮಿಷ ಸರ್, ಇಲ್ಲಿ ನೋಡಿ, ಕೇಳಿ ಕೇಳಿ, ಇರಲೇ ಇರಲೇ, ಒಂದ್ ನಿಮಿಷ ಇಲ್ಲಿ ಕೇಳಿ ಸರ್, ಇಲ್ಲಿ
ಅರ್ಥ ಆಯ್ತಾ? ನಾನೇನು ಪ್ರೊಟೆಸ್ಟ್ ಮಾಡ್ತಾ ಇಲ್ಲ. ನಾನು ಚಲನಚಿತ್ರ ಮಂಡಳಿಗೆ ನಿರ್ಮಾಪಕ ನಿರ್ದೇಶಕರದ್ದು ಬುದ್ಧಿ ಹೇಳಕ್ಕೋಸ್ಕರ ಮನವಿ ಕೊಡ್ತಾ ಇದ್ದೀನಿ.
ನಾವು ಆಯ್ತು, ಈಗ ಅವ್ರು ಬರ್ತಾರೆ ಬರ್ತಾರೆ, ನಿಮ್ಮ ಮುಖಾಂತರನೇ
ಅವ್ರೇನ್ ಮಾತಾಡಕ್ಕೆ ಬರಲ್ವಲ್ಲ.
ಅಲ್ಲ, ಅವ್ರು ಹೇಳ್ದಾರ ಅನ್ಬಾರ್ದು.
ಕರ್ಕೊಂಡೋಗಿ ಕರ್ಕೊಂಡೋಗಿ ಮನವಿ ಕೊಡಿಸಿ.
ಸಮಾಧಾನ ಮಾತಾಡಿ.
ಒಂದ್ ಮಾತು ನಾವು ಮಾತಾಡ್ತೀವಿ ಸರ್, ಕೇಳಿ.
ಹೇಳಿ ಸರ್.
ಒಂದು ನಿಮಿಷ ಕೇಳು.
ಆಸ್ ಪರ್ ಲಾ ಏನಿದೆ, ನೀವು ಏನಾರು ಅಸೆಂಬಲ್ ಆಗ್ತಿದ್ದೀರಾ, ಇಷ್ಟು ಜನ ಬರ್ತಾ ಇದ್ದೀರಾ, 50 ಜನ 100 ಜನ ಬಂದು ನಮಗೆ ಮನವಿ ಕೊಡ್ತೀರಾ, ನೀವು ಕಾನೂನಾತ್ಮಕವಾಗಿ ಏನೋ ಲಾಂಡ್ ಆರ್ಡರ್ ಸಮಸ್ಯೆ ಆಗ್ಬಾರ್ದು.
ಹಾಂ ಹೇಳಿ ಸರ್,
ಈಗ ನಿಮ್ಮ ಇಲ್ಲಿ ಒಳಗೆ ಹೋಯ್ತೀರಾ, ನಾವಂಗ ನಾವು ಬರೋದೇ ಇಲ್ಲ, ಒಳಗೆ ಹೋಗಿ ಏನೋ ಗಲಾಟೆ ಆಯ್ತು ಅವಾಗ ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ ಆಯ್ತಾ?
ಹೇಳಿ ಹೇಳಿ ಸರ್, ನೀವು ಹೇಳಿದ್ರೆ ಹೇಳ್ಬಿಡಿ ಸರ್.
ನೀವು ಒಂದು ಪೊಲೀಸ್ ಇಂಟಿಮೇಷನ್ ಕೊಟ್ಟರೆ ನಾವೇ ಕರ್ಕೊಂಡು ಹೋಗಿ ಕುತ್ಕೊಂಡು ಹೋಗಿ ಹಿಂಗೆ ಸಮಸ್ಯೆ ಆಗಿದೆ ಇವತ್ತು ಅಂತ ಹೇಳ್ಬಿಟ್ಟು ಅವ್ರಿಗೆ ಕನ್ಸರ್ನ್ ಪರ್ಸನ್ಗೆ ಮನವಿ ಕೊಡಿಸ್ತೀವಿ ಆಯ್ತಾ ಸರ್? ನಾವೇ ಹೇಳ್ತಾ ಇದ್ದೀವಿ ನಿಮ್ಗೆ. ಇಲ್ಲಿ
ಅಷ್ಟೇ, ನಮ್ಗೆ ಅದೇ ಬೇಕಾಗಿತ್ತು,
ಆಗ್ಲೂ ಈಗಲೂ ಅದನ್ನೇ ಮಾಡಿ
ಒಂದ್ ನಿಮಿಷ,
ಅದೇ ನಾವು ಹೇಳ್ತಾ ಇರೋದು.
ಸರ್. ನಾನು
ಅದನ್ನೇ ಒಂದ್
ಅದನ್ನೇ ಮಾಡಿ ಸರ್.
ಹೇಳೋದು ಏನು ಅಂದ್ರೆ,
ನಿಮಿಷ,
ನಾವು 50 ಜನ ಎಲ್ಲ ಬರಲ್ಲ ಸರ್ ಹೊರಡಕ್ಕೆ, 50 ಜನ ಬರಲ್ಲ ಸರ್.
ಹೇಳಿ ಒಂದು ನಿಮಿಷ ದಯಮಾಡಿ ಹೇಳಿ ಹೇಳಿ.
ನಾನು ಒಂದ್ ನಿಮಿಷ ಹೇಳೋದ್ ಕೇಳಿ. ನಾನು 50 ಜನ 100 ಜನ ಕರ್ಕೊಂಡು ಹೋಗ್ಬಿಟ್ಟು ಒಳಗೆ ನಿಲ್ಸಕ್ ಆಗೋದಿಲ್ಲ, ಹೌದಾ?
ಹಾಂ ಹೇಳಿ ಹೇಳಿ ಸರ್.
ಅದು ಈಗ ನಿಮ್ಮ ಮನಸ್ಥಿತಿ ಒಂಥರ ಇರುತ್ತೆ, ಇವ್ರ ಮನಸ್ಥಿತಿ ಒಂಥರ ಇರುತ್ತೆ, ಇವ್ರ ಮನಸ್ಥಿತಿ ಒಂಥರ ಇರುತ್ತೆ, ನನ್ನ ಮನಸ್ಥಿತಿ ಒಂಥರ ಇರುತ್ತೆ. ಅಲ್ಲಿ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ.
ಅಮೀರ್ ಸರ್,
ನನಗೆ ಏನಾಗುತ್ತೆ, ಒಬ್ಬೊಬ್ಬರು ಮನಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ನಿಮ್ಮಲ್ಲಿ ಯಾರು ಮೇನ್ ಲೀಡರ್ಸ್ ಇದ್ದೀರಾ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ ಸರ್, ನಾವು ಎಷ್ಟು ಜನ ಬರ್ತೀವಿ ಅಂತ ಹೇಳಿ ನಾವು ಕರ್ಕೊಂಡು ಹೋಗಿ ಅಷ್ಟು ಜನ ಕರ್ಕೊಂಡು ಹೋಗಿ ನಿಲ್ಲಿಸ್ತೀವಿ.
ಆಯ್ತು, ಇನ್ನೊಂದು ಅರ್ಧ ಗಂಟೆ ಟೈಮ್ ಕೊಡಿ, ಯಾಕಂದ್ರೆ ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ.
ಆಯ್ತು, ಬನ್ನಿ ಸರ್.
ನಮ್ಗೆ ಅಧಿಕಾರ ಇಲ್ಲ ಅಂದಮೇಲೆ
ಸರ್ ಒಂದ್ ನಿಮಿಷ ಸರ್, ನಿಮ್ಮ ಮಂಡಳಿ ಅಧಿಕಾರ ಇಲ್ಲ ಅಂತ ನಾವು ಹೇಳಿಲ್ಲ ನಿಮ್ಗೆ. ನೀವು ಇನ್ನೂ ಅಸೆಂಬಲ್ ಆಗ್ತಿದ್ದೀರಾ ಅನ್ನೋ ಒಂದು ರೀಸನ್ ನಾವು ಹೇಳಿದ್ದು. ಈ ಕಡೆ ಬಂದು ನಿಮ್ಮರೆಲ್ಲ ಒಟ್ಟಿಗೆ ನಿಲ್ಸ್ಕೊಳ್ಳಿ, ಆಮೇಲೆ ನಾನೇ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಅಂತ ನಾನು ಹೇಳ್ತಾ ಇರೋದು.
ಆಯ್ತು, ಅಲ್ಲೇ ನಿಂತಿರ್ತೀವಿ. ಆಯ್ತು, ಓಕೆ ನಾಗೇಶ್, ಬನ್ನಿ.
ಬನ್ನಿ ಬನ್ನಿ.
ಆಯ್ತು ನಾಗೇಶ್.
ಏನಾಗಿಲ್ಲ ಸರ್.
ಬನ್ನಿ.
ಅವ್ರು.